ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಮತ್ತು ಸಂರಕ್ಷಣಾ ಕಾಯ್ದೆ 2020ಕ್ಕೆ ಸರ್ಕಾರ ತಿದ್ದುಪಡಿ ತರಲು ಮುಂದಾಗಿರುವುದನ್ನು ವಿರೋಧಿಸಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗದಳ ಸಂಘಟನೆಗಳು ನಗರದಲ್ಲಿ ಪ್ರತಿಭಟನೆ ನಡೆಸಿದವು.
गौ माता की, गंगा माता की, जय श्री राम।
ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಕ್ಯಾಬಿನೆಟ್ ಸಭೆಯಲ್ಲಿ ಅಕ್ರಮ ಗೋ ಸಾಗಾಟಕ್ಕೆ ಬಳಸಲಾದ ವಾಹನಗಳನ್ನು ಬ್ಯಾಂಕ್ ಗ್ಯಾರಂಟಿಯ ಅವಶ್ಯಕತೆ ಇಲ್ಲದೆ ಕೇವಲ ಇಂಡೆಮ್ನಿಟಿ ಬಾಂಡ್ ಮೂಲಕ ಹಿಂತಿರುಗಿಸುವಂತೆ ತಿದ್ದುಪಡಿ ತರಲು ಸರ್ಕಾರ ನಿರ್ಧರಿಸಿರುವುದಾಗಿ ವರದಿಗಳು ತಿಳಿಸಿವೆ. ಈ ನಿರ್ಧಾರದಿಂದ ಜಾನುವಾರುಗಳ ಮೇಲಿನ ಕ್ರೂರತೆ ಮತ್ತು ಅಕ್ರಮ ಸಾಗಾಟ ಹೆಚ್ಚಾಗುವ ಸಾಧ್ಯತೆ ಇದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಪ್ರಸ್ತುತ ಕಾಯ್ದೆಯ ಸೆಕ್ಷನ್ 8ರ ಪ್ರಕಾರ ಅಕ್ರಮ ಗೋ ಸಾಗಾಟದಲ್ಲಿ ವಶವಾಗುವ ವಾಹನವನ್ನು ಹಿಂತಿರುಗಿಸಲು ಅದರ ಮಾರುಕಟ್ಟೆ ಮೌಲ್ಯದಷ್ಟು ಬ್ಯಾಂಕ್ ಗ್ಯಾರಂಟಿ ಸಲ್ಲಿಸುವುದು ಕಡ್ಡಾಯ. ಈ ನಿಯಮದಿಂದಲೇ ರಾಜ್ಯದಲ್ಲಿ ಅಕ್ರಮ ಗೋ ಸಾಗಾಟದ ಪ್ರಮಾಣ ಕಡಿಮೆಯಾಗಿತ್ತು. ಸರ್ಕಾರ ಈಗ ಈ ಷರತ್ತನ್ನು ತೆಗೆದುಹಾಕಲು ಮುಂದಾಗಿರುವುದು ಗೋ ಸಂರಕ್ಷಣೆ ಕಷ್ಟಕರವಾಗಲಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಇದರಿಂದ ಕಾಯ್ದೆಯನ್ನು ದುರ್ಬಲಗೊಳಿಸುವುದು, ಅಕ್ರಮ ಸಾಗಾಟಗಾರರಿಗೆ ಪರೋಕ್ಷ ಬೆಂಬಲ ನೀಡಿದಂತಾಗುತ್ತದೆ ಎಂದು ಆರೋಪಿಸಿದರು.
13% ವೋಟಿಂಗ್ ಸಲಗೆ ನೀವು ಗೆದಿಬೇಕಾದ್ರೆ 44% ವೋಟಿಂಗ್. ನಾವೇನು ಮ್ಯಾಂಡೇಟ್ ನಿಮ್ಗೆ 135 ಏನು ಮ್ಯಾಂಡೇಟ್ ನಾವೆಲ್ಲ ಹಿಂದೂಗಳು ಸೇರಿ ಕೊಟ್ಟಿರ್ತೀವಿ. ನೀವೇನು ಬರೀ 12% ಲಿಂದ ಮ್ಯಾಂಡೇಟ್ ಬಂದು ಗೆದ್ದಿರಿ ಅಂತ ಅನ್ಕೊಂಡು ಒಂದು ಭ್ರಮೆಯಲ್ಲಿ ಇದ್ದೀರಿ. ಈ ಒಂದು ಭ್ರಮೆ ನಿಮಗೆ ಬಹಳ ಮುಂದಿನ ದಿನಗಳಲ್ಲಿ ಅತಿ ಕೆಟ್ಟದಾಗಿ ಬರುವುದಂತ ಕಾಯಂ. ಯಾಕಂದ್ರೆ ನೀವು ಮಾಡ್ತಾ ಇರೋದು ಯಾಕೆ ಹಿಂದೂಗಳಂದ್ರೆ ನಿಮ್ಗೆ ಯಾಕೆ ಅಷ್ಟೊಂದು ಕಷ್ಟ ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ನಿಮ್ಗೆ ಗೊತ್ತಿರ್ಬೇಕು, ಒಂದು ನಾವು ಮಂಥನ ಮಾಡ್ಬೇಕಾದ್ರೆ ಸಮುದ್ರ ಮಂಥನ ಯಾವಾಗ ನಡೆದಾಗ 14 ಶ್ರೇಷ್ಠ ಏನು ಜಂಪ್ಸ್ ಅಂತ ಅಂತೀವಿ, ಸ್ಟೋನ್ಗಳು ಬಂದಾಗ ಎಲ್ಲರೂ ಏನೇನೋ ಕೇಳಿದ್ರು. ಆದ್ರೆ
ಈ ಪ್ರತಿಭಟನೆಯಲ್ಲಿ ಶ್ರೀ ಶಟಸ್ಥಲ ಬ್ರಹ್ಮ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿದರು.
ಈ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ಇಂದು ಬೆಳಗಾವಿಯಲ್ಲಿ ಅಧಿವೇಶನವನ್ನ ಪ್ರಾರಂಭ ಮಾಡ್ತಾ ಇದೆ. ಬಹಳ ಸಂತೋಷ. ಕಳೆದ ಅಧಿವೇಶನದಲ್ಲಿ ಘೋಷಿಸಿರುವಂತಹ ಯೋಜನೆಗಳು ಪೂರ್ಣ ಪ್ರಮಾಣದಲ್ಲಿ ಜಾರಿಯಾಗಿಲ್ಲ ಮತ್ತು ಈ ಒಂದು ಅಧಿವೇಶನದಲ್ಲಿ ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ ಅಂತ ಕರೆಸಿಕೊಳ್ಳುವಂತಹ ಈ 7-8 ಜಿಲ್ಲೆಗಳ ಅಭಿವೃದ್ಧಿಯ ಬಗ್ಗೆ ಮುಂದಾಳತ್ವ ವಹಿಸಿ ಕರ್ನಾಟಕ ಸರ್ಕಾರ ಆ ಯೋಜನೆಗಳಿಗೆ ಒಂದು ಚಾಲನೆ ಕೊಟ್ಟರೆ ಬಹಳ ಸಹಕಾರಿಯಾಗ್ತದೆ ಎನ್ನುವಂತ ಕಿವಿ ಮಾತನ್ನ ಹೇಳಿ, ಇವತ್ತು ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ್ ದಳ ಗೋ ರಕ್ಷಣೆಯ ಬಗ್ಗೆ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಇದು ಇವತ್ತು ಆರಂಭಗೊಂಡಿದ್ದಲ್ಲ, ಬಹಳ ದಿವಸದಿಂದಲೂ ಕೂಡ ಈ ಪ್ರತಿಭಟನೆ, ಹೋರಾಟ, ಸಂರಕ್ಷಣೆ ಇದು ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದೆ. ಉದ್ದೇಶವಿಷ್ಟೇ, ಕಳೆದ ಸರ್ಕಾರದಲ್ಲಿ ಕೆಲವು ನೀತಿ ನಿಬಂಧಕಗಳನ್ನ ಗೋ ರಕ್ಷಣೆಯನ್ನ ಮಾಡುವುದಕ್ಕಾಗಿ ಕೆಲವು ನಿಯಮಗಳನ್ನ ತಂದಿದ್ರು. ಯಾರಾದರೂ ವಾಹನದಲ್ಲಿ ಒಂದು ಹಸುಗಳನ್ನ ತೆಗೆದುಕೊಂಡು ಹೋದ್ನಪ್ಪ ಅಂದ್ರೆ ಅವರನ್ನ ಸಂರಕ್ಷಿಸುವಂತ ಕೈಗಳು, ತಂದ ವಾಹನಗಳು, ಯಾರ್ಯಾರಿಗೆ ಏನೇನು ಒಂದು ಶಿಕ್ಷೆ ಮತ್ತು ರಕ್ಷೆ ಕೊಡುವಂತಹ ಕಾರ್ಯಕ್ರಮ ಹಿಂದೆ ನಡೆದಿತ್ತು. ಇವತ್ತು ಅವೆಲ್ಲವನ್ನ ಕೂಡ ಬಂದ್ ಮಾಡಿ ಕೆಲವು ನೀತಿ ನಿರೂಪಕವಾಗಿರುವಂತಹ ಕೆಲವು ಯೋಜನೆಗಳನ್ನ ತರ್ತಾ ಇದ್ದಾರೆ ಎನ್ನುವಂತಹ ಗಾಳಿ ಸುದ್ದಿ ಬರ್ತಾ ಇದೆ. ಯಾಕೆ ಗೋವನ್ನ ರಕ್ಷಣೆ ಮಾಡಬೇಕು ಅಂತ ತಿಳ್ಕೊಂಡು ಕೇಳಿದ್ನಪ್ಪ ಅಂದ್ರೆ, ನಮ್ಮ ದೇಶದಲ್ಲಿ 33 ಕೋಟಿ ದೇವತೆಗಳನ್ನ ನಾವೆಲ್ಲ ಪೂಜೆ ಮಾಡ್ತಾ ಇದ್ದೇವೆ. ಆ ದೇವರನ್ನ ಪೂಜೆ ಮಾಡಬೇಕಾದ್ರೆ ಆ 33 ಕೋಟಿ ದೇವತೆಗಳು ಎಲ್ಲಿ ಆವಾಸ ಸ್ಥಾನ ಇದೆ ಅಂತ ತಿಳ್ಕೊಂಡು ಕೇಳಿದ್ರೆ, ಗೋ ಹೃದಯದಲ್ಲಿ ಅವೆಲ್ಲವೂ ಕೂಡ, ದೇವರುಗಳೆಲ್ಲವೂ ಕೂಡ ವಾಸ ಮಾಡಿದ್ದಾರೆ ಎನ್ನುವಂತ ಮಾತನ್ನ ಇತಿಹಾಸ ಪುಟಗಳಲ್ಲಿ ನಾವೆಲ್ಲ ಉಲ್ಲೇಖನ ಮಾಡಿಕೊಂಡು ನೋಡಿಕೊಂಡು ಬರ್ತಾ ಇದ್ದೇವೆ. ಆ ದೃಷ್ಟಿಕೋನದಿಂದ ಪ್ರತಿಯೊಬ್ಬರ ವಾಸದ ಮನೆಯಲ್ಲಿ ಗೃಹ ಪ್ರವೇಶ ಆಗಬೇಕಾದ್ರೆ ಆಕಳನ್ನ ಮೊದಲು ತೆಗೆದುಕೊಂಡು ಹೋಗಿ ಆ ಮನೆಯ ಗೃಹ ಪ್ರವೇಶವನ್ನ ನಾವೆಲ್ಲ ಕೂಡ ಮಾಡ್ತಾ ಇದ್ವಿ. ಇಂಥ ಒಂದು ಶುಭಸೂಚಕವಾಗಿರುವಂತಹ ಗೋವು ಅದನ್ನ ನರಕ ಯಾತನೆಗೆ ತಳ್ಳುವುದಾಗಲಿ, ಅದನ್ನ ಹಿಂಸಿಸುವುದಾಗಲಿ ನಮ್ಮ ಭಾರತ ದೇಶದಲ್ಲಿ ಸಲ್ಲದಿರುವಂತಹ ವಿಚಾರ. ಅದಕ್ಕಾಗಿ ಕರ್ನಾಟಕ ಘನ ಸರ್ಕಾರ ಇದರ ಬಗ್ಗೆ, ಗೋಮಾತೆಯ ಬಗ್ಗೆ ಹೆಚ್ಚು ಕಾಳಜಿಯನ್ನ ವಹಿಸಿ ಅದಕ್ಕೆ ಮಾರಣಾಂತಿಕವಾಗಿ ಹಲ್ಲೆಯಾಗುವಂಥದ್ದನ್ನಾಗಲಿ, ಕಸಾಯಿಖಾನೆಗಾಗಿ ಸಾಗಿಸುವಂಥದ್ದಾಗಲಿ, ಅದಕ್ಕೆ ಯಾವುದೇ ತೊಂದರೆ ತಾಪತ್ರಯಗಳು ಬರಲಾರದೆ ಇರುವ ಹಾಗೆ ನಮ್ಮ ಕರ್ನಾಟಕ ಘನ ಸರ್ಕಾರ ಈ ಕಾರ್ಯಕ್ಕೆ ಚಾಲನೆ ತಂದಪ್ಪ ಅಂದ್ರೆ, ಯಾರ್ಯಾರು ಹಿಂದೂ ಪರ ಹೋರಾಟವನ್ನ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಆ ತಾಯಿಯ ಒಂದು ಹಂಡೆ ಹಾಲು ಕುಡಿದಷ್ಟು ಸಂತೋಷ ಈ ಎಲ್ಲ ಸಮುದಾಯಕ್ಕೆ ಆಗ್ತಾ ಇದೆ ಎನ್ನುವಂತ ಭಾಸವನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಅದ್ರಾಗ ಕರ್ನಾಟಕದಲ್ಲಿ ಯಾವುದೇ ಸರ್ಕಾರ ಇರಲಿ ಅದಕ್ಕೆ ನಮ್ಮದು ಏನು ಪ್ರತಿಬಂಧ ವಿರೋಧ ಇಲ್ಲ. ಆದ್ರೆ ಆಳುವಂತ ಸರ್ಕಾರಗಳು ಈ ಅವನೀತಿಯನ್ನ ತಡೆಯುವುದಕ್ಕಾಗಿ ಒಂದು ಮುಖ್ಯ ಭೂಮಿಕೆಯನ್ನ ವಹಿಸಿ ಆ ಗೋ ರಕ್ಷಣೆಗಾಗಿ ಏನು ಮಾಡಬೇಕು ಅನ್ನುವಂಥದ್ದನ್ನ ತಾವು ಸರ್ಕಾರ ಮಟ್ಟದಲ್ಲಿ ಯೋಚನೆ ಮಾಡಿ ಗೋವನ್ನ ರಕ್ಷಿಸುವುದಕ್ಕೆ ಜನತೆ ಅಷ್ಟೇ ಅಲ್ಲದೆ ಸರ್ಕಾರವೂ ಕೂಡ ಮುಂದೆ ಬಂದ್ರೆ ಬಹಳ ಸಂತೋಷ ಆಗ್ತಾ ಇದೆ ಎನ್ನುವಂತ ದೃಷ್ಟಿಕೋನ ಇಟ್ಟುಕೊಂಡು ವಿಶ್ವ ಹಿಂದೂ ಪರಿಷತ್ತು, ಬಜರಂಗ ದಳ ಒಂದು ಮನವಿ ಪತ್ರವನ್ನು ರಾಜ್ಯ ಸರ್ಕಾರದ ಕಾರ್ಯದರ್ಶಿಗಳವರಿಗೆ ಇವತ್ತು ಅರ್ಪಣೆ ಮಾಡ್ತಾ ಇದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪುತ್ಥಳಿಗೆ ಮಾಲಾರ್ಪಣೆ ಎಂದು ಮಾಡುವುದರೊಂದಿಗೆ ಇದಕ್ಕೆ ಒಂದು ಚಾಲನೆಯನ್ನು ಕೊಡ್ತೀವಿ ಎನ್ನುವಂತಹ ಮಾತನ್ನ ಹೇಳಿ.
ಅಂಬೇಡ್ಕರ್ ವೃತ್ತದಲ್ಲಿ ಸಭೆಯ ನಂತರ ಹಳೆಯ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ರ್ಯಾಲಿ ನಡೆಸಲಾಯಿತು. ನಂತರ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿ ಪ್ರಸ್ತಾಪಿತ ತಿದ್ದುಪಡಿಯನ್ನು ಹಿಂದಕ್ಕೆ ಪಡೆಯುವಂತೆ ಆಗ್ರಹಿಸಲಾಯಿತು.
कौन करेंगे? बोलो गौ माता की वंदे।
ಈ ಸಂದರ್ಭದಲ್ಲಿ ನಾಗರಾಜ್ ಬಾಲ್ಕಿ, ರವಿಕುಮಾರ್, ಡಾಕ್ಟರ್ ಶಿವಕುಮಾರ್ ಪಾಟೀಲ್, ನಿರಂಜನ್ ಮೂರ್ತಿ, ರಾಜಚಂದ್ರ, ಶ್ರೀನಿವಾಸ್ ಯಾದವ್, ಶರಣಬಸವ, ಮಂಜುನಾಥ್ ಹಾಗೂ ಅನೇಕ ಸಂಘಟನಾ ನಾಯಕರು ಭಾಗವಹಿಸಿದ್ದರು.